ನಮಸ್ತೆ ಫ್ರೆಂಡ್ಸ್, ಪ್ರಾಣಿ ಪ್ರಿಯರಿಗಂತೂ ಒಂದಾದ್ಮೇಲೆ ಒಂದು ನೋವಿನ ಸಂಗತಿ, ಬೇಜಾರಿನ ಸಂಗತಿ ನಡೀತಾ ಇದೆ. ಅರ್ಜುನನ ನಿಧನದಿಂದ ನಾವಿನ್ನೂ ಹೊರಗಡೆ ಬಂದಿಲ್ಲ, ಆದರೆ ಈಗ ಮತ್ತೊಂದು ಆನೆ ನಿಧನವಾಗಿದೆ ಅನ್ನುವಂಥ ಸುದ್ದಿ ಕೇಳಿ ಎಲ್ಲರಿಗೂ ಬೇಜಾರಾಗಿದೆ. ನಿಮ್ಮೆಲ್ಲರಿಗೂ ಗೊತ್ತು, ಅರ್ಜುನನ ಈ ಒಂದು ನಿಧನದ ನಂತರ ಅಭಿಮನ್ಯು ಅಂಡ್ ಟೀಮ್ ಹಾಸನದಲ್ಲಿ ಒಂದು ಕಾರ್ಯಾಚರಣೆಯನ್ನ ಮಾಡಿ ಬಹಳಷ್ಟು ಆನೆಗಳನ್ನ ಅಲ್ಲಿ ಸೆರೆ ಹಿಡಿಯಲಾಯಿತು. ಹಾಗೆ ಅಲ್ಲಿ ಸೆರೆ ಹಿಡಿದಂತ ಒಂದು ಆನೆ, ಅದರ ಹೆಸರು ತಣ್ಣೀರು. ಈ ತಣ್ಣೀರು ಅನ್ನುವಂಥ ಆನೆಯನ್ನ ಹಿಡಿದು ಅದನ್ನ ತಗೊಂಡ್ ಬಂದು ಏನು ಬಂಡೀಪುರದ ಒಂದು ಫಾರೆಸ್ಟ್ ಏರಿಯಾನಲ್ಲಿ ರೇಡಿಯೋ ಕಾಲರ್ ಹಾಕಿ ಬಿಡ್ತಾರೆ. ಹಾಗೆ ಈ ತಣ್ಣೀರಿನ ಆನೆಯ ಒಂದು ಸ್ಪೆಷಾಲಿಟಿ ಏನು ಅಂತಂದ್ರೆ, ಅದು ಸಾಮಾನ್ಯವಾಗಿ ಊರುಗಳಿಗೆ ಹೋಗುವಂಥದ್ದು, ಜನರುಗಳನ್ನ ನೋಡಿರುವಂಥದ್ದು. ಸೊ ಕಾಡಿಗಿಂತ ಅದು ಜನರ ಜೊತೆನೆ ಒಂದು ಒಡನಾಟ ಜಾಸ್ತಿ ಇದ್ದದ್ದು. ಸೊ ಹಾಗಾಗಿ ಅದು ಅದನ್ನ ಹುಡ್ಕೊಳ್ತಾ ಹುಡ್ಕೊಳ್ತಾ ಬಂಡೀಪುರದಿಂದ ಅದು ಕೇರಳದ ಮಾನಂದವಾಡಿಯ ಒಂದು ಬಳಿ ಹೋಗುತ್ತೆ. ಹಾಗೆ ಅಲ್ಲೂ ಕೂಡ ಅದರದ್ದು ಒಂದು ನೇಚರ್ ಯಾವ ತರ ಇತ್ತು ಅಂದ್ರೆ, ಅಲ್ಲೂ ಊರಿಗೆ ಹೋಗುವಂಥದ್ದು, ಸ್ವಲ್ಪ ಊರಿನ ಜನರು ನೋಡಿದಾಗ ಅದಕ್ಕೆ ಗಾಬರಿ ಆಗುವಂಥದ್ದು, ಅದು ಸಣ್ಣ ಪುಟ್ಟ ಒಂದು ದಾಂಧಲೆಯನ್ನ ಮಾಡುವಂಥದ್ದಾಗಿದ್ದು, ಅಲ್ಲಿಯ ಜನರು ಗಾಬರಿಯಾಗಿ ತದನಂತರ ಕೇರಳದ ಒಂದು ಆ, ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಅರಣ್ಯ ಇಲಾಖೆಗೆ ಇದ್ರ ಬಗ್ಗೆ ದೂರನ್ನ ಸಲ್ಲಿಸಿದಾಗ ಈ ಆನೆಯನ್ನ ಸೆರೆ ಹಿಡಿಬೇಕು ಅಂತ ನಿರ್ಧಾರ ಮಾಡ್ತಾರೆ. ಈ ಆನೆಯನ್ನ ಸೆರೆ ಹಿಡಿಯಬೇಕು ಅಂತ ನಿರ್ಧಾರ ಮಾಡಿದಾಗ ಆ, ಎಂದಿನಂತೆ ಅಲ್ಲೂ ಕೂಡ ಸೇಮ್ ಇದೇ ತರದ ಒಂದು ಆಪರೇಷನ್ ನಡೆಯುತ್ತೆ, ಕಾರ್ಯಾಚರಣೆ ನಡೆಯುತ್ತೆ. ಆ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಅದಕ್ಕೆ ಏನು ಅರವಳಿಕೆ ಮದ್ದನ್ನ ಕೊಟ್ಟು ಕಾರ್ಯಾಚರಣೆಯನ್ನ ಮಾಡ್ತಾರೆ. ತಿಳಿದ ಮಟ್ಟಿಗೆ ಎರಡು ಎರಡು ಬಾರಿ ಒಂದು ಅರವಳಿಕೆಯ ಮದ್ದನ್ನ ಕೊಟ್ಟ ಕೊಡ್ತಾರೆ. ಅದಾದ್ಮೇಲೆ ಅದು ಜ್ಞಾನ ತಪ್ಪಿ ಬೀಳುತ್ತೆ. ಆಮೇಲೆ ಅದನ್ನ ಲಾರಿಗೆ ಹತ್ಸುವಂತ ಪ್ರಯತ್ನ ಮಾಡ್ತಾರೆ. ಪ್ರಾಣಿ ಪ್ರಿಯರ ಒಂದು ಆಕ್ರೋಶ ಏನು ಅಂತಂದ್ರೆ, ಈ ಒಂದು ಕಾರ್ಯಾಚರಣೆ ಅವೈಜ್ಞಾನಿಕವಾಗಿ ನಡೆದಿದ್ದು, ಇದರಿಂದ ಆ ಎಲ್ಲೋ ಒಂದು ಕಡೆ ತಣ್ಣೀರಿಗೆ ಬಹಳಷ್ಟು ಪೆಟ್ಟಾಗಿದ್ದು, ಮತ್ತೆ ಅದಕ್ಕೆ ಕೊಟ್ಟಿರುವಂತ ಇಂಜೆಕ್ಷನ್ ಏನಿರುತ್ತೆ, ಅರವಳಿಕೆ ಏನಿರುತ್ತೆ, ಆ ಡಾಟಾ ಏನಾಗಿರುತ್ತೆ, ಅದಕ್ಕೆ ರಿವರ್ಸಿಂಗ್ ಕೂಡ ಮಾಡಬೇಕಾಗಿರುತ್ತೆ. ಅದನ್ನು ಕೂಡ ಸರಿಯಾದ ಸಮಯಕ್ಕೆ ಮಾಡಿಲ್ಲ ಅನ್ನುವಂಥ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದಾದ ಬಳಿಕ ಕೇರಳದಿಂದ ರಾಮಪುರ ಆನೆ ಶಿಬಿರಕ್ಕೆ ತಣ್ಣೀರನ್ನ ಕರ್ಕೊಂಡು ಬರ್ತಾರೆ. ಅಲ್ಲಿ ತಣ್ಣೀರ್ ನಿಧನ ಆಗುತ್ತೆ. ಸೊ ಇಲ್ಲಿ ಯಾರ ತಪ್ಪು, ಯಾರದು ಹೊಣೆ ಅಂತ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಎಲ್ಲ ಪ್ರಾಣಿ ಪ್ರಿಯರಿಗೆ ನೋವಿನ ಸಂಗತಿ ಏನು ಅಂತಂದ್ರೆ, ಇನ್ನೂ ನಾವೆಲ್ಲರೂ ಅರ್ಜುನನ ಸಾವಿನಿಂದ, ಆ ಸಾವಿನ ಸುದ್ದಿಯಿಂದ ಹೊರಗಡೆ ಬಂದಿಲ್ಲ. ಅಷ್ಟರಲ್ಲೇ ತಣ್ಣೀರು ಅನ್ನುವಂಥ ಆನೆ ಇನ್ನಿಲ್ಲ ಅಂತ ಕೇಳಿದ ತಕ್ಷಣ ನಿಜವಾಗ್ಲೂ ತುಂಬಾ ನೋವಾಗ್ತಾ ಇದೆ, ತುಂಬಾ ಬೇಜಾರಾಗ್ತಾ ಇದೆ. ಒಟ್ಟಾರೆ ಹೇಳಬೇಕು ಅಂತಂದ್ರೆ, ಕಾಡನ್ನ ಉಳಿಸೋಣ, ಪ್ರಾಣಿಗಳನ್ನ ಸಂರಕ್ಷಿಸೋಣ, ಇದೆಲ್ಲವೂ ಕೂಡ ನಮ್ಮ ಕೈನಲ್ಲೇ ಇದೆ. ನಾವು ಅವಕ್ಕೆ ಏನೂ ಮಾಡಿಲ್ಲ ಅಂದ್ರೆ ಖಂಡಿತ ಅವು ಕೂಡ ನಮ್ಗೆ ಏನೂ ಮಾಡಲ್ಲ ಅನ್ನುವಂಥ ಒಂದು ನಂಬಿಕೆ ಇಟ್ಕೊಳ್ಳೋಣ. Save animals, save forest.